ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಸಂತೋಷದ ವಿಷಯ ಏನೆಂದರೆ, ಮಾರ್ಚ್ 17, 2025ರಂದು 50ನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡುತ್ತಿದ್ದಾರೆ ಅಪ್ಪು ಅಭಿಮಾನಿಗಳು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮ ದಿವಸ. ಸೊ ಅವರಿದ್ದರೆ ತುಂಬ ಇನ್ನೂ ಖುಷಿ ಪಡ್ತಿದ್ರು ಅಭಿಮಾನಿಗಳು. ಅವರು ನಮ್ಮಿಂದ ಅಗಲಿರೋದೇ ಒಂದು ದುಃಖಕರ ಸಂಗತಿ. ನೋಡಿ, ಅಪ್ಪು ಅಭಿಮಾನಿಗಳೆಲ್ಲ ತುಂಬ ಸಂಭ್ರಮಿಸುತ್ತಿದ್ದಾರೆ. ಸೊ ಅಪ್ಪು ಅವರಿದ್ದರೆ ಇನ್ನೂ ಹೆಚ್ಚು ಸಂಭ್ರಮಿಸುತ್ತಿದ್ದರು. ಸೊ ಅಪ್ಪು ಅವರ ಹುಟ್ಟುಹಬ್ಬದ ಪ್ರಯುಕ್ತ DVG ರೋಡ್ನಲ್ಲಿ ಅಪ್ಪು ಅವರ ಹಾಗೂ ಅವರ ತಂದೆಯವರ ಡಾಕ್ಟರ್ ರಾಜ್ಕುಮಾರ್ ಅವರ ಫೋಟೋಗೆ ಹೂವಿನ ಹಾರ ಹಾಕಿ, ಹಣ್ಣು ಹಂಪಲು ಇಟ್ಟು ಪೂಜೆ ಮಾಡಿ, ಸೊ ಬಂದಿರುವ ಅಭಿಮಾನಿಗಳೆಲ್ಲರಿಗೂ ಸಿಹಿ ಹಾಗೂ ಅನ್ನ ದಾನವನ್ನು ಮಾಡುತ್ತಿದ್ದಾರೆ. ಈ ವಿಡಿಯೋ ಫಸ್ಟು ಹಾಗೂ ಇವಾಗೊಂದು DVG ರೋಡ್ನಲ್ಲಿ ತೆಗೆದಿರೋದು. ಇನ್ನು ವಿವಿಧ ಕಡೆಯೆಲ್ಲ ಅಪ್ಪು ಅವರ ಅಭಿಮಾನಿಗಳು ತುಂಬ ಸಂಭ್ರಮದಿಂದ ಅಪ್ಪು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಸೊ ವಿಡಿಯೋ ಎಲ್ಲ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಸ್ವಲ್ಪ ಲಾಂಗ್ ವಿಡಿಯೋ ಆದರೂ ಕೂಡ ಪ್ರತಿಯೊಂದು ಅಪ್ಪು ಅವ್ರ ಬಗ್ಗೆನೇ ವಿಡಿಯೋ ಮಾಡಿರೋದು. ಎಲ್ಲೆಲ್ಲಿ ಅಪ್ಪು ಅವ್ರ ಫೋಟೋ ಇಕ್ಕಿ ಪೂಜೆ ಮಾಡಿದ್ದಾರೆ, ಕೇಕ್ ಕಟ್ ಮಾಡಿರೋದು, ಡ್ಯಾನ್ಸು ಎಲ್ಲ ತೋರಿಸ್ತಾ ಇದ್ದೀವಿ. ಆಗಲೇ ಮೊದಲನೇದು ಗವಿಪುರಂನಲ್ಲಿ, ಇದು ಕೂಡ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು. ಗವಿಪುರದಲ್ಲಿ ಅವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿ ಅವ್ರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ನಾನು ಗೌರಿ ಇಬ್ಬರು ಹೋಗಿ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಹೂವಿನಿಂದ ಅಲಂಕಾರ ಎಲ್ಲ ಮಾಡಿದ್ದಾರೆ. ನೋಡಿ ಈ ಕಡೆಯೂ ಕೂಡ ಅದ್ರ ಪಕ್ಕದಲ್ಲೇ ಕೂಡ ಅಪ್ಪವ್ರ ಇನ್ನೊಂದು ದೊಡ್ಡ ಫೋಟೋಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಅಪ್ಪು ಅವರಿದ್ದರೆ ಎಷ್ಟು ಖುಷಿ ಪಡ್ತಿದ್ರು ಅಭಿಮಾನಿಗಳನ್ನು ನೋಡಿ. ಸೊ ಈಗಲೂ ಕೂಡ ಅವರು ಮೇಲಿಂದ ನೋಡಿ ಅಭಿಮಾನಿಗಳನ್ನು ನೋಡಿ ತುಂಬ ಖುಷಿ ಪಡ್ತಿದ್ದಾರೆ. ಅವರ ಫೋಟೋದಲ್ಲಿ ಆ ಅಂದರೆ ಅಪ್ಪು ಅಂತ ಆಗಲಿ ಅಂತ ಕೂಡ ಬರೆಸಿ ಹಾಕಿದ್ದಾರೆ. ನಗುವಿನ ಒಡೆಯ ಕೂಡ ಅಪ್ಪು ಅವರು. ಸೊ ದಾನ ಧರ್ಮದಲ್ಲಿ ಎತ್ತಿದ ಕೈ ಅಪ್ಪು ಅವರು. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ ಎಷ್ಟೊಂದು ದಾನ ಧರ್ಮ ಮಾಡಿದ್ದಾರೆ. ಅವರ ಕೆಲವೊಂದು ಗುಣಗಳನ್ನು ಕೂಡ ನಾವು ಕೂಡ ಅಳವಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತದೆ. ಅವರ ಅಭಿಮಾನಿ ಆಗಿದ್ದಕ್ಕೂ ಸಾರ್ಥಕವಾಗುತ್ತದೆ. ತುಂಬ ಸರಳ ಜೀವಿ. ಅವ್ರ ಬಗ್ಗೆ ಕೇಳಿದಷ್ಟು ತುಂಬ ಹೆಮ್ಮೆ ಆಗುತ್ತದೆ. ಅವ್ರಿಗೂ ಡ್ರೆಸ್ಗಳೆಲ್ಲ ತುಂಬ ಮೀಡಿಯಮ್ ರೇಟ್ ಬೆಲೆದೇ ಧರಿಸ್ತಿದ್ರು.
ಶರ್ಟು ಪ್ಯಾಂಟು 300-400 ರೂಪಾಯಿ ಇದೆ. ಯಾಕಂದರೆ ಅವ್ರ ಅಭಿಮಾನಿಗಳು ಕೂಡ ಎಷ್ಟೋ ಜನ ತುಂಬ ಬಡವರು ಕೂಡ ಇರ್ತಾರೆ. ಅವರು ಕಾಸ್ಟ್ಲಿ ಹಾಕ್ಕೊಂಡು ಅವ್ರಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಅವರು ಕೂಡ ತುಂಬ ಸಿಂಪಲ್ ಡ್ರೆಸ್ನೇ ಹಾಕೋತಿದ್ರು. ಅವರ ಅಭಿಮಾನಿಗಳು ಆ ಥರನೇ ಹಾಕ್ಕೊಳ್ಳಿ ಅಂತ ತುಂಬಾ ಇಷ್ಟಪಡ್ತಿದ್ರು. ಸೊ ಅವರ ಅಭಿಮಾನಿಗಳು ಅವ್ರು ಯಾವ ಡ್ರೆಸ್ಸು, ಹೇರ್ ಸ್ಟೈಲು ಹೇಗೆ ಮಾಡ್ತಾರೋ ಅದನ್ನು ಫಾಲೋ ಅಪ್ ಮಾಡ್ತಾರೆ. ಸೊ ಎಷ್ಟೋ ಅಭಿಮಾನಿಗಳಿಗೆ ಅಷ್ಟೊಂದು ಹಣಕಾಸಿನ ಅನುಕೂಲ ಇರಲ್ಲ. ಸೊ ಅವ್ರಿಗೋಸ್ಕರ ತುಂಬ ಸಿಂಪಲಾಗಿರ್ತಿದ್ರು. ಸೊ ಅದು ಒಂದು ಅವರ ಒಂದು ದೊಡ್ಡ ಗುಣ ಅಂತ ಹೇಳ್ಬೋದು. ನೋಡಿ, ಇದು ಗಣೇಶ್ ಭವನ್ ಅಂತ ಇರೋ ಸರ್ಕಲಲ್ಲಿ ಅಪ್ಪು ಅವರ ಫೋಟೋಗಿಕ್ಕಿ ಡಾಕ್ಟರ್ ರಾಜ್ಕುಮಾರ್ ಸ್ಟ್ಯಾಚು ಕೂಡ ಇದೆ. ಸೊ ಇಲ್ಲೂ ಕೂಡ ಅವರ ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಎಷ್ಟೋ ಬಡವರಿಗೆ ತುಂಬ ಅವ್ರಿಗೆ ಗೊತ್ತಿಲ್ಲದೆ ರೀತಿಲಿ ಸಹಾಯ ಮಾಡಿದ್ದಾರೆ. ಸ್ಕೂಲು, ಕಾಲೇಜು, ಅನಾಥಾಶ್ರಮ, ವೃದ್ಧಾಶ್ರಮ ಹೇಳೋಕ್ಕೋದ್ರೆ ಲೆಕ್ಕನೇ ಸಿಗಲ್ಲ, ಅಷ್ಟು ದಾನ ಧರ್ಮ ಮಾಡಿದ್ದಾರೆ. ಯಾವಾಗೂ ಅವ್ರ ಕೈಯಲ್ಲಿ ಒಂದು ಚೆಕ್ ಬುಕ್ ಇದ್ದೇ ಇರೋದು, ಯಾರು ಕೇಳಿದ್ರು ಇಲ್ಲ ಅಂತಿರಲಿಲ್ಲ. ಸೊ ಚೆಕ್ ಅಂತ ಅವ್ರಿಗೆ ಹೆಲ್ಪ್ ಮಾಡ್ತಿದ್ರು. ನೋಡಿ, ಎಷ್ಟು ದೊಡ್ಡ ಗುಣ ಇರೋರು ಬೇಗ ದೇವರು ಕರ್ಕೊಂಬಿಡ್ತಾರೆ. ಪಾಪಿಗಳು ಈ ಭೂಮಿ ಮೇಲೆ ಇರ್ತಾರೆ ಅಲ್ವಾ. ತುಂಬ ಒಳ್ಳೆ ಮನಸ್ಸಿರೋರು ಹಾಗೂ ಯಾರ ಬಗ್ಗೆನೂ ಕೆಟ್ಟದಾಗಿ ಒಂದು ಸಲ ಕೂಡ ಮಾತಾಡಿಲ್ಲ ಅಂತ ಒಳ್ಳೆ ದೊಡ್ಡ ಮನಸ್ಸಿರೋ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಸೊ ಇದು ಕೂಡ ಗಣೇಶ್ ಭವನ್ ತಾವೇ ವಿಡಿಯೋ ಮಾಡ್ಕೊಂಡಿರೋದು. ನೋಡಿ, ಆ ಸುತ್ತಲೂ ಕೂಡ ಅಲ್ಲಲ್ಲಿ ಅವರ ಫೋಟೋ ಹಾಕಿದ್ದಾರೆ. ನೋಡಿ, ಅಷ್ಟಷ್ಟವರೆಗೂ ಸುತ್ತಲೂ ಅವರ ಸಿನಿಮಾ ಫೋಟೋ ಎಲ್ಲ ಹಾಕಿದ್ದಾರೆ. ಇದು ಗಣೇಶ್ ಭವನ ಸುತ್ತಮುತ್ತಲಿನ ತೆಗೆದಂಥ ವಿಡಿಯೋ. ನಾನು, ಗೌರಿ, ಮಂಜು, ಗಣೇಶ, ರಾಮಕೃಷ್ಣ ನಾವು 4 ಜನನೂ ಹೋಗಿದ್ದು. ಸೊ ನಾವು 4 ಜನನೂ ವಿಡಿಯೋ ಫೋಟೋ ಎಲ್ಲ ತಕ್ಕೊಂಡು. ಸೊ ಫೋಟೋ ಎಲ್ಲ ನೋಡ್ತಾ ಇದ್ದೀವಿ. ನೋಡಿ, ಇದು ಹನುಮನಗರದ 55th ರೋಡ್ನಲ್ಲಿ ಇಲ್ಲಿ ಕೂಡ ಅಪ್ಪು ಅವರ ಅಭಿಮಾನಿಗಳು ಅಪ್ಪು ಅವರ ಹುಟ್ಟಿದ ಹಬ್ಬವನ್ನು ಸಂಭ್ರಮಿಸಿದ್ದಾರೆ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಆಚರಣೆಯನ್ನು ಮಾಡಿದ್ದಾರೆ. ನೋಡಿ, ಇಲ್ಲಂತೂ ಒಂದು ಮಂಟಪವನ್ನು ಕಟ್ಟಿ ಅಲ್ಲಿ ಅಪ್ಪು ಅವರ ಫೋಟೋ ಇಡಿಸಿ ಸಂಭ್ರಮಿಸಿದ್ದಾರೆ. ನೋಡಿ, ಬನ್ನಿ ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಮುಂದೆ ಹೂಗಳಿಂದ. ಬನ್ನಿ ಒಳಗಡೆ ಹೋಗಿ ನೋಡೋಣ. ನೋಡಿ, ಮಂಟಪ ರೀತಿ ನಿರ್ಮಿಸಿ ಅಲ್ಲಿ ಅಪ್ಪು ಅವರ ಫೋಟೋ ಇಕ್ಕಿ, ಹಣ್ಣು ಹಂಪಲು ಇಕ್ಕಿ, ದೀಪ ಬೆಳಗಿಸಿ ಅಪ್ಪು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ.
ಎಷ್ಟು ಚೆನ್ನಾಗಿದೆ ಅಲ್ವಾ? ದೇವ್ರ ಯಾವಾಗಾರ ಗಣಪತಿ ಹಬ್ಬದಲ್ಲಿ ಗಣಪತಿ ಕೂರಿಸಿ ಹೇಗೆ ವಿಜೃಂಭಣೆಯಿಂದ ಮಂಟಪ ಕಟ್ಟಿ ಆಚರಣೆ ಮಾಡ್ತಾರೋ ಆ ರೀತಿಯಲ್ಲಿ ಅಪ್ಪು ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಈ ವಿಡಿಯೋ ಹನುಮಂತ ನಗರದ 55th ರೋಡ್ನಲ್ಲಿ ತೆಗೆದಂಥ ವಿಡಿಯೋ. ನಾನು ಗೌರಿ ಇಬ್ಬರು ನೋಡಿ ಫೋಟೋ ವಿಡಿಯೋ ತೆಗೆಸ್ಕೊತಾ ಇದ್ದೀವಿ. ಅಪ್ಪು ಅವರ ಹುಟ್ಟುಹಬ್ಬ ಎಲ್ಲರೂ ಅಷ್ಟೇ ಅಪ್ಪು ಅಭಿಮಾನಿಗಳು ಕರ್ನಾಟಕ ರಾಜ್ಯದಾದ್ಯಂತ ತುಂಬ ಸಂಭ್ರಮಿಸಿದ್ದಾರೆ. ಸೊ ಅಪ್ಪು ಅವರಿದ್ದರೆ ಇನ್ನೂ ಆ ಸಂಭ್ರಮ ಹೆಚ್ಚುತ್ತಿತ್ತು. ಅದು ಕೂಡ 50ನೇ ವರ್ಷದ ಹುಟ್ಟುಹಬ್ಬ ಅಂದರೆ ಕಮ್ಮಿನಾ? ಎಲ್ಲರೂ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಅಪ್ಪು ಅವರಿದ್ದರೆ ಇನ್ನೂ ದೊಡ್ಡ ಸೆಲೆಬ್ರೇಷನ್ ಆಗಿರೋದು. ಅವರೇ ಒಂದು ದೊಡ್ಡ ಸೆಲೆಬ್ರೇಷನ್ಸ್. ಅವರಿದ್ದರೆ ಅದಕ್ಕಿಂತ ಹೆಚ್ಚು ಹೇಳ್ಬೇಕಾಗಿಲ್ಲ. ಸೊ ಅವರು ನಮ್ಮಿಂದ ದೂರ ಹೋಗಿದ್ದಾರೆ. ಸೊ ಯಾವತ್ತೂ ಅಷ್ಟೇ ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಮನಸ್ಸಿರೋರು ದೇವರಿಗೆ ಬೇಗ ಹತ್ತಿರ ಆಗ್ತಾರಂತೆ. ಹಾಗೆ ಅಪ್ಪು ಅವರು ಕೂಡ ದೇವರಿಗೆ ಬೇಗನೆ ಹತ್ತಿರವಾಗಿದ್ದಾರೆ. ಸೊ ಈ ವಿಡಿಯೋ ಬೃಂದಾವನ ನಗರ ಅಲ್ಲಿ ತೆಗೆದಂಥ ವಿಡಿಯೋ. ಅಪ್ಪು ಅವರ ಸ್ಟ್ಯಾಚು ಇಕ್ಕಿ ಹೂವಿನ ಹಾರ ಹಾಕಿ ಲೈಟ್ ಡೆಕೋರೇಷನ್ ಎಲ್ಲ ಬಿಟ್ಟಿದ್ದಾರೆ. ಸೊ ಇದು ರಾತ್ರಿ ಸುಮಾರು 7 ಗಂಟೆ ನಂತರ ತೆಗೆದಂಥ ವಿಡಿಯೋ. ಇನ್ನೂ ಕೂಡ ಮುಂದೆ ನೋಡಿ ಸ್ಲಿಪ್ ಮಾಡಿದೆ ಅಪ್ಪು ಅವರು ದೊಡ್ಡ ಕೇಕ್ ಮಾಡಿ ಇನ್ನೂ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ, ಅದು ಕೂಡ ತೋರಿಸ್ತೀವಿ ನೋಡಿ. ಈ ವಿಡಿಯೋನ ಗಣೇಶನೇ ಹೋಗಿ ಈ ವಿಡಿಯೋನೆಲ್ಲ ಮಾಡ್ಕೊಂಬಂದಿರೋದು. ಇದು ಸಹ ಬೃಂದಾವನ ನಗರದಲ್ಲೇ ವಿಡಿಯೋ ಮಾಡ್ಕೊಂಡಿರೋದು ನೋಡಿ. ಇಲ್ಲೂ ಕೂಡ ಎಷ್ಟು ಚೆನ್ನಾಗಿ ಸಂಭ್ರಮಿಸಿದ್ದಾರೆ. ನಮಗೆ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಡೆ ಹೋಗಿ ಸೊ ಅಪ್ಪು ವಿಡಿಯೋನೆಲ್ಲ ಮಾಡ್ಕೊಂಡು ಬಂದಿದ್ದೇವೆ. ತುಂಬ ಚೆನ್ನಾಗಿದೆ ಅಲ್ಲ ಒಂದು ನೋಡಿ.
ಒಂದು ಸೂಪರ್ ಆಗಿದೆ.
ಇದು ಕೂಡ ಪೈಪ್ಲೈನ್ ಬೃಂದಾವನ ನಗರದಲ್ಲಿ ಮತ್ತೊಂದು ಕಡೆ ಅಪ್ಪುವಿನ ಫೋಟೋಗೆ ಹೂವಿನಾರ ಬೆಲೂನ್ ಹಾಕಿ ತುಂಬ ವಿಜೃಂಭಣೆಯಿಂದ ಹುಟ್ಟುಹಬ್ಬನ ಆಚರಿಸಿದ್ದಾರೆ ನೋಡಿ. ಎಷ್ಟೊಂದು ಅಭಿಮಾನಿಗಳು ತುಂಬಿಕೊಂಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಜನ ತುಂಬಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಫೋಟೋ ಇಕ್ಕಿ ಸುತ್ತಲೂ ಅರಿಶಿನ ಮತ್ತು ಕೆಂಪುದು ಕರ್ನಾಟಕದ ಧ್ವಜದ ಕಲರು ಕೆಂಪು ಮತ್ತು ಅರಿಶಿಣದ ಬೆಲೂನ್ ಕಲರ್ ಇಕ್ಕಿ ಸಂಭ್ರಮಿಸಿದ್ದಾರೆ. ಒಂದು ಕಡೆ ಹೂದ್ದು ಕೂಡ ಇಕ್ಕಿದ್ದಾರೆ ಫೋಟೋಗೆ ಪೂರ್ತಿ ನೋಡಿ. ಅಭಿಮಾನಿಗಳೆಲ್ಲ ಕೇಕ್ ಕಟ್ ಮಾಡಿ ಸಂಭ್ರಮಿಸುತ್ತಿದ್ದಾರೆ, ಎಲ್ಲರಿಗೂ ಕೇಕ್ ತಿನ್ನಿಸ್ತಿದ್ದಾರೆ.
ನೋಡಿ, ಕೇಕ್ ಕಟ್ ಮಾಡ್ತಾ ಇದ್ದಾರೆ ಅಪ್ಪು ಅವ್ರದ್ದು. ಸೊ ಎಲ್ಲರಿಗೂ ಕೊಟ್ಟು ಅವರು ಕೂಡ ತಿಂತಿದ್ದಾರೆ. ಇಲ್ಲಿ ಅಪ್ಪು ಅವರ ಭಾವಚಿತ್ರ ಕೂಡ ಇಕ್ಕಿದ್ದಾರೆ, ದೊಡ್ಡ ಬ್ಯಾನರ್ ಕೂಡ ಹಾಕಿ ಸಂಭ್ರಮಿಸಿದ್ದಾರೆ. ಜೊತೆಲಿ ಅವ್ರ ತಂದೆ ಫೋಟೋ ಕೂಡ ಇಟ್ಟು ಸಂಭ್ರಮಿಸುತ್ತಿದ್ದಾರೆ. ನೋಡಿ, ಗಣೇಶನೇ ಹೋಗಿ ವಿಡಿಯೋ ಮಾಡ್ಕೊಂಬಂದಿರೋದು, ಸೆಲ್ಫಿ ವಿಡಿಯೋ ತಕ್ಕೋತಿದ್ದಾನೆ. ಸೊ ನೆಕ್ಸ್ಟು ಇನ್ನೊಂದು ಕಡೆ ತೋರಿಸ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಲ್ಲಂತೂ ಆರ್ಕೆಸ್ಟ್ರಾ, ಡ್ಯಾನ್ಸು ಎಲ್ಲ ಇದೆ ನೋಡಿ. ಇದು ಕಾಳಿದಾಸ ಲೇಔಟ್. ಇಲ್ಲಿ ಕೂಡ ಅಪ್ಪುವಿನ ಸ್ಟ್ಯಾಚುಗೆ ಹೂಗಳಿಂದ ಅಲಂಕಾರ ಮಾಡಿ, ಬಣ್ಣ ಬಣ್ಣದ ವಿದ್ಯುತ್ ಅಲಂಕಾರದಿಂದ ಅಲಂಕಾರ ಮಾಡಿ ಅಪ್ಪುವಿನ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದಾರೆ. ಸೊ ಇದು ಒಂದು 2 ವರ್ಷ ಆಗಿದೆ ಸ್ಟ್ಯಾಚು ಕಟ್ಟಿ ಸುಮಾರು. ತುಂಬ ಚೆನ್ನಾಗಿದೆ. ಅವರ ಅಪ್ಪು ಅವರ ಗೆಳೆಯರ ಬಳಗದಿಂದ ಈ ಆಚರಣೆಯನ್ನು ಮಾಡುತ್ತಿದ್ದಾರೆ. ನೋಡಿ, ಕಾಳಿದಾಸ ಗೆಳೆಯರ ಬಳಗ ಎಲ್ಲರೂ ನೋಡಿ ಕೇಕು ಹಾಗೂ ಅಪ್ಪು ಅವರ ಅಭಿಮಾನಿಗಳು ಅನ್ನದಾನ ಕೂಡ ಮಾಡ್ತಿದ್ದಾರೆ. ಎಲ್ಲರೂ ಊಟ ಮಾಡ್ತಿದ್ದಾರೆ. ನೋಡಿ, ಎಲ್ಲ ಕಡೆ ವಿದ್ಯುತ್ ಲೈಟ್ಗಳಿಂದ ಕಂಗೊಳಿಸುತ್ತಿದೆ. ಅನ್ನದಾನ ಕಾರ್ಯಕ್ರಮ ಕೂಡ ಕೈಗೊಂಡಿದ್ದಾರೆ. ನೋಡಿ, ಒಂದಕ್ಕಿಂತ ಒಂದು ಹೆಚ್ಚು, ಒಂದೊಂದು ಕಡೆ ಒಂದೊಂದು ರೀತಿಲಿ ತುಂಬ ಅದ್ಧೂರಿಯಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಒಂದಕ್ಕಿಂತ ಒಂದು ಸೂಪರಾಗಿದೆ. ಸೊ ನೆಕ್ಸ್ಟ್ ತೋರಿಸೋದಂತೂ ಇದಕ್ಕಿಂತ ಸೂಪರಾಗಿದೆ. ಚೆನ್ನಾಗಿದೆ ಅಲ್ವಾ ಅಪ್ಪು ಸ್ಟ್ಯಾಚು? ಇದು 2024ನೇ ಇಸ್ವಿಲಿ ಈ ಸ್ಟ್ಯಾಚುನ ಮಾಡಿಸಿರೋದು, ಜೂನ್ ತಿಂಗಳಲ್ಲಿ. ನೋಡಿ, ಸೆಲ್ಫಿ ವಿಡಿಯೋ ತಕ್ಕೋತಿದ್ದಾನೆ ಗಣೇಶ. ತುಂಬ ಚೆನ್ನಾಗಿದೆ ಅಲ್ವಾ? ಸೊ ಅಪ್ಪು ಅಭಿಮಾನಿಗಳಿಗೆ ಅವ್ರ ಹುಟ್ಟುಹಬ್ಬ ಅಂದರೆ ತುಂಬ ಜೋರೋ ಜೋರು.
ಬನ್ನಿ ಇವಾಗ ಮುಂದೆ ಅವಳಳ್ಳಿ ಮೇನ್ ರೋಡಲ್ಲಿ ಅಪ್ಪು ಅವರ ಹುಟ್ಟುಹಬ್ಬನು ತುಂಬ ಅದ್ಧೂರಿಯಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಬನ್ನಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಪ್ಪು ಅವರಿಗೆ ಮಂಟಪ ಕಟ್ಟಿ ಅದರೊಳಗೆ ಅವರ ಫೋಟೋ ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ಹಾಗೂ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಮೇಲ್ಗಡೆ ಕರ್ನಾಟಕ ರತ್ನ ಅಂತ ಅಪ್ಪು ಫೋಟೋ ಕೂಡ ಹಾಕಿದ್ದಾರೆ ಕರ್ನಾಟಕದ ಮ್ಯಾಪ್ ಮೇಲೆ. ಅಕ್ಕಪಕ್ಕ ಕೂಡ ಅಪ್ಪು ಅವ್ರ ಫೋಟೋ ಹಾಕಿ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಡ್ಯಾನ್ಸು, ಆರ್ಕೆಸ್ಟ್ರಾ ಎಲ್ಲ ಕೂಡ ಇಲ್ಲಿ ಇಟ್ಟಿದ್ದಾರೆ ಹಾಗೂ ಅನ್ನ ದಾನ ಕೂಡ ನಡೆಯುತ್ತಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಅಪ್ಪು ಅವ್ರ ಬಗ್ಗೆ ಮಾತಾಡಬೇಕೆಂದರೆ ಪದಗಳೇ ಸಾಲದು, ಅಷ್ಟು ಮಾತಾಡ್ಬೋದು. ಅವ್ರ ಬಗ್ಗೆ ಹೇಳ್ದಷ್ಟು ತುಂಬ ಕಮ್ಮಿನೇ. ದಾನಶೂರ ಕರ್ಣ ಅಂದರೂ ತಪ್ಪಾಗಲಾರದು. ನೋಡಿ ಅಪ್ಪು ಅವ್ರಿಗೆ ದೊಡ್ಡ ಕೇಕ್ ಮಾಡಿಸಿದ್ದಾರೆ. ಅಪ್ಪು ಅವ್ರ ಫೋಟೋ ಹಾಕಿ ದೊಡ್ಡದಾಗಿ ಕೇಕ್ ಮಾಡಿಸಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಇಲ್ಲಿ ನೋಡಿ ಆರ್ಕೆಸ್ಟ್ರಾ, ಅಪ್ಪು ಬಗ್ಗೆ ಹಾಡು, ಡ್ಯಾನ್ಸ್ ಎಲ್ಲ ನಡೀತಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಪ್ಪು ಅವ್ರ ಕೇಕು, ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ನೀವೆಲ್ಲ ಎಲ್ಲೆಲ್ಲಿ ಹೋಗಿದ್ರಿ ಅಪ್ಪು ಅವರ ಹುಟ್ಟುಹಬ್ಬನ ಆಚರಣೆ ಮಾಡೋಕ್ಕೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ power star doctor Puneeth Rajkumar ಅವರ ಹುಟ್ಟುಹಬ್ಬ ಅಂತ ಹಾಕ್ಸಿದ್ದಾರೆ. ನಮ್ಮ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ನೋಡಿ ಗಣೇಶನೇ ಹೋಗಿ ತಕ್ಕೊಂಬಂದಿರೋದು. ಸೊ ಸೆಲ್ಫಿ ವಿಡಿಯೋ ತಕ್ಕೋತಿದ್ದಾನೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೋಡಿ ಈಗ ಅಪ್ಪು ಅವರ ಕೇಕ್ ಕಟ್ ಮಾಡ್ತಿದ್ದಾರೆ. Happy birthday Appu boss. Doctor Puneeth Rajkumar ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನೋಡಿ ಎಲ್ಲ ಈಗ ಒಂದು ಪುಟ್ಟ ಹುಡುಗನಿಂದ ಕೇಕ್ ಕಟ್ ಮಾಡಿಸಿ ಎಲ್ಲರೂ ಅಪ್ಪು ಅವರ ಹೆಸರಲ್ಲಿ ಕೇಕ್ ತಿಂತಿದ್ದಾರೆ. ಸೊ ಅಪ್ಪು ಅವರಿದ್ದರೆ ಇನ್ನೂ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಸೆಲೆಬ್ರೇಷನ್ನು. ನೆನೆಸ್ಕೊಳ್ಳಿ, ಅವರು ನಮ್ಮಿಂದ ದೂರ ಎಲ್ಲೂ ಹೋಗಿಲ್ಲ, ಎಲ್ಲರ ಮನೆ ಹಾಗೂ ಮನದೊಳಗೆ ಸದಾ ಅಪ್ಪು ಅವರು ವಿರಾಜಮಾನರಾಗಿದ್ದಾರೆ. ಸೊ ಎಲ್ಲರೂ ಕೂಡ ಅಪ್ಪು ಬಾಸ್ಗೆ ಜೈ ಆಗಲಿ ಹಾಗೂ ಅಪ್ಪು ಅವರು ಮತ್ತೆ ನಮ್ಮ ಕರುನಾಡಿನಲ್ಲಿ ಮತ್ತೆ ಹುಟ್ಟಿ ಬಂದು ನಮ್ಮನ್ನು ರಂಜಿಸಲಿ ಎಂದು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನೋಡಿ ಪಟಾಕಿ ಸಿಡಿಸ್ತಿದ್ದಾರೆ. ನಿಮ್ಗೆ ಯಾವುದು ಚೆನ್ನಾಗಿತ್ತು ಈ ವಿಡಿಯೋದಲ್ಲಿ ಅಂತ ನಮಗೆ ತಿಳಿಸಿ. ಸೊ ನಮಗೆ ಎಷ್ಟಾಯಿತೋ ಅಷ್ಟು ಕಡೆ ಹೋಗಿ ಅಪ್ಪು ಅವರ ಹುಟ್ಟುಹಬ್ಬದ ಸೆಲೆಬ್ರೇಷನ್ನ ವಿಡಿಯೋ ಮಾಡ್ಕೊಂಬಂದಿದ್ದೇವೆ. ಸೊ ಮತ್ತೊಮ್ಮೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಮತ್ತೊಮ್ಮೆ ನಮಗಾಗಿ ಹುಟ್ಟಿ ಬರಲಿ.